ಹರೇ ಶ್ರೀನಿವಾಸ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಾಘ ಸ್ನಾನದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಪುಷ್ಯ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಿಂದ ಮಾಘ ಸ್ನಾನವನ್ನು ಪ್ರಾರಂಭ ಮಾಡಬೇಕು. ಒಂದು ತಿಂಗಳು ಮಾಘ ಸ್ನಾನವನ್ನು ಆಚರಣೆ ಮಾಡಬೇಕು. ಪುಷ್ಯ ಶುದ್ಧ ಹುಣ್ಣಿಮೆಯಿಂದ ಮಾಘ ಶುದ್ಧ ಹುಣ್ಣಿಮೆ ತನಕ ನಾವು ಈ ಒಂದು ಮಾಘ ಸ್ನಾನದ ಆಚರಣೆಯನ್ನು ಮಾಡಬೇಕು. ಯಾವ ಯಾವ ಸ್ನಾನಗಳನ್ನು ನಾವು ಆಚರಣೆಯನ್ನು ಮಾಡ್ತೀವೋ ಅವೆಲ್ಲವೂ ಹುಣ್ಣಿಮೆಯಿಂದ ಹುಣ್ಣಿಮೆ ತನಕನೇ ನಾವು ಆಚರಣೆಯನ್ನು ಮಾಡ್ತಾ ಇರ್ತೀವಿ. ಈ ಬಾರಿ ಮಾಘ ಸ್ನಾನ ಪ್ರಾರಂಭ ಆಗೋದು ಜನವರಿ 3ನೇ ತಾರೀಕು ಶನಿವಾರ. ಅವತ್ತು ಹುಣ್ಣಿಮೆ ಇದೆ, ಬನದ ಹುಣ್ಣಿಮೆ. ಅವತ್ತಿಂದ ಪ್ರಾರಂಭ ಮಾಡಿಕೊಂಡು ಮಾಘ ಶುದ್ಧ ಹುಣ್ಣಿಮೆ ಫೆಬ್ರವರಿ 1ನೇ ತಾರೀಕು ಬಂದಿದೆ. ಅವತ್ತಿನ ತನಕನೂ ನಾವು ಮಾಘ ಸ್ನಾನವನ್ನು ಆಚರಣೆಯನ್ನು ಮಾಡಬೇಕು. ಮಾಘ ಸ್ನಾನವನ್ನು ಸೂರ್ಯೋದಯ ಕಾಲಕ್ಕೆ ಮಾಡಬೇಕು ಅಂತ ಹೇಳ್ತಾರೆ. ನೋಡ್ರಿ, ಈ ಒಂದು ಮಾಘ ಸ್ನಾನವನ್ನು ಮಾಡೋದ್ರಿಂದ ಗಂಗಾ ಯಮುನಾ ಸಂಗಮ ಸ್ಥಾನದ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತ. ಎಲ್ಲ ಮಾಸಗಳಲ್ಲೂ ಮಾಘ ಸ್ನಾನ ಅತ್ಯಂತ ಪುಣ್ಯಕರವಾದದ್ದು ಅಂತ ಹೇಳ್ತಾರೆ. ಪುಣ್ಯಕರವಾದಂಥ ಮಾಸ ಇದು ಮಾಘ ಮಾಸ. ನದಿಗಳಲ್ಲಿ, ಕೆರೆಗಳಲ್ಲಿ, ಬಾವಿಗಳಲ್ಲಿ ಸ್ನಾನ ಮಾಡಿದ್ರೆ ಅತ್ಯಂತ ಪುಣ್ಯಫಲ ಲಭ್ಯ ಆಗುತ್ತೆ ಅಂತ ಹೇಳ್ತಾರೆ. ಮನೆಗಳಲ್ಲಿ ಬಿಸಿ ನೀರಿನಿಂದ ಸ್ನಾನ ಮಾಡಿದ್ರೆ 6 ವರ್ಷಗಳ ಪುಣ್ಯಫಲ ಸಿಗುತ್ತೆ ಅಂತ ಹೇಳ್ತಾರೆ. ಬಾವಿಗಳಲ್ಲಿ ಸ್ನಾನವನ್ನು ಮಾಡಿದ್ರೆ 12 ವರ್ಷದ ಪುಣ್ಯ ಲಭ್ಯ ಆಗುತ್ತೆ ಅಂತ ಹೇಳ್ತಾರೆ. ನದಿಗಳಲ್ಲಿ ಸ್ನಾನವನ್ನು ಮಾಡಿದ್ರೆ 4 ಪಟ್ಟು ಪುಣ್ಯ ಲಭ್ಯ ಆಗುತ್ತೆ. ಮತ್ತು ಪುಷ್ಕರಣಿಗಳಲ್ಲಿ ಸ್ನಾನವನ್ನು ಮಾಡಿದ್ರೆ, ದೇವರ ಸನ್ನಿಧಾನದಲ್ಲಿ, ಕ್ಷೇತ್ರಗಳಲ್ಲಿ, ನದಿಗಳಲ್ಲಿ ಸ್ನಾನ ಮಾಡಿದ್ರೆ 10 ಪಟ್ಟು ಪುಣ್ಯ ಲಭಿಸುತ್ತೆ. ಗಂಗಾ, ಯಮುನಾ, ಸರಸ್ವತಿ ನದಿಯಲ್ಲಿ ಸ್ನಾನ ಮಾಡಿದ್ರೆ 1000 ಪಟ್ಟು, ಸಂಗಮ ಮಹಾನದಿಗಳಲ್ಲಿ ಸ್ನಾನವನ್ನು ಮಾಡಿದ್ರೆ 4000 ಪಟ್ಟು. ಹೀಗೆ ಎಲ್ಲೆಲ್ಲಿ ಸ್ನಾನಗಳನ್ನು ಮಾಡ್ತೀವೋ ಅಷ್ಟು ನಮಗೆ ಪುಣ್ಯ ಲಭಿಸುತ್ತೆ ಅಂತ ಹೇಳಿ ಹೇಳ್ತಾರೆ. ಅಂದರೆ ಮಾಘ ಸ್ನಾನಕ್ಕೆ ಅಷ್ಟೊಂದು ಫಲ ಸಿಗುತ್ತೆ ನಮಗೆ ಅಂತ. ಅಂತಹ ಒಳ್ಳೆಯ ಪುಣ್ಯಕರವಾದಂಥ ಸ್ನಾನ ಮಾಘ ಸ್ನಾನ ಅಂತ ಹೇಳ್ಬೋದು. ಮತ್ತು ಅನಾರೋಗ್ಯದಿಂದ ಇರುವಂಥವರು, ಕೆಲವರಿಗೆ ನಮಗೆ ಮಾಘ ಸ್ನಾನ ಮಾಡಲಿಕ್ಕೆ ಆಗೋದಿಲ್ಲ ಅಷ್ಟು ದಿನ ಅಂತ ಹೇಳೋಂಥವ್ರು, ಕನಿಷ್ಠ ಪಕ್ಷ ಭಾನುವಾರವಾದರೂ ಸ್ನಾನವನ್ನು ಮಾಡಿದ್ರೆ ಪುಣ್ಯ ಲಭಿಸುತ್ತೆ ಅಂತ ಹೇಳ್ತಾರೆ. ಅಂದರೆ ಸೂರ್ಯನ ವಾರ ಅಂತ ಹೇಳ್ತೀವಲ್ವ, ಸೂರ್ಯ ಹುಟ್ಟುವಂತಹ ಸಮಯದಲ್ಲಿ, ಸೂರ್ಯೋದಯದ ಸಮಯದಲ್ಲಿ ಭಾನುವಾರದ ದಿವಸ ಮಾಘ ಸ್ನಾನವನ್ನು ಆಚರಣೆಯನ್ನು ಮಾಡಿದ್ರೆ ಒಂದು ತಿಂಗಳು ಸ್ನಾನ ಮಾಡಿದಂಥ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಂತ ಒಂದು ದಿನ ಮಾಡಿದ್ರೆ ಸಾಕು ಅಂತ ಯೋಚನೆ ಮಾಡಬೇಡ್ರಿ. ಆರೋಗ್ಯದ ಸಮಸ್ಯೆ ಇರೋರು, ಆಗದೇ ಇರೋರಿಗೆ ಮಾತ್ರ ಈ ಥರ ಅನುಕೂಲತೆಗಳಿರುತ್ತೆ. ಮತ್ತು ಕೊನೆಯ 3 ದಿನಗಳು ಸಹ ಸ್ನಾನವನ್ನು ಮಾಡ್ಬೋದು. ನಾನು ಪ್ರತಿ ಬಾರಿ ಸ್ನಾನವನ್ನು ಹೇಳ್ತಾ ಇರ್ತೀನಲ್ವ, ಅಂದರೆ ಮಾಸಗಳಲ್ಲಿ ಕೆಲವೊಂದು ಕಾರ್ತೀಕ ಮಾಸ, ಹೀಗೆ ಕೆಲವೊಂದು ಮಾಸಗಳಲ್ಲಿ ನಾವು ಸ್ನಾನವನ್ನು ಮಾಡ್ತೀವಲ್ಲ, ಕೊನೆಯ 3 ದಿವಸ ಈ ಒಂದು ತಿಂಗಳಲ್ಲಿ ಆಗಿಲ್ಲ ಅಂತಂದರೆ ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ ಸಹ 3 ದಿನ ಸ್ನಾನವನ್ನು ಮಾಡಿದರೂ ಸಹ ಅಷ್ಟೇ ಫಲ ಸಿಗುತ್ತೆ ಅಂತ ಶಾಸ್ತ್ರಗಳು ಹೇಳ್ತಾರೆ. ಈ ಒಂದು ಮಾಘ ಮಾಸಕ್ಕೆ ಮಾಸ ನಿಯಾಮಕನಾಗಿ ನಾವು ಶ್ರೀ ಕಮಲಾ ಮಾಧವನನ್ನು, ಕಮಲಾ ಮಾಧವನ ಪ್ರೀತ್ಯರ್ಥವಾಗಿ ಈ ಒಂದು ಮಾಘ ಸ್ನಾನವನ್ನು ಆಚರಣೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಈ ಮಾಸದಲ್ಲಿ ವಿಶೇಷವಾಗಿ ಗೀತಾ ಪಾರಾಯಣವನ್ನು ಮಾಡಬೇಕು, ಭಾಗವತ ಪಠಣವನ್ನು ಮಾಡಬೇಕು, ಭಾಗವತ ಶ್ರವಣವನ್ನು ಮಾಡಬೇಕು ಅಂತ ಹೇಳ್ತಾರೆ. ಮತ್ತು ಇನ್ನಿತರ ಪುರಾಣಗಳನ್ನು ಸಹ ಕೇಳ್ಬೋದು. ಹಾಗೆ ಮಾಘ ಪುರಾಣ ಅತ್ಯಂತ ಶ್ರೇಷ್ಠವಾದದ್ದು. ಮಾಘ ಪುರಾಣ ಅಂತ ಹೇಳಿ ಒಂದು ಬುಕ್ ಸಿಗುತ್ತೆ, ಅದನ್ನು ತಂದಿಟ್ಕೊಂಡು ಪ್ರತಿದಿನ ಒಂದೊಂದು ಅಧ್ಯಾಯವನ್ನು ಓದ್ಕೋಬೇಕು. ಮಾಘ ಪುರಾಣ ಓದೋದ್ರಿಂದ ಅತ್ಯಂತ ಪುಣ್ಯ ಲಭಿಸುತ್ತೆ. ಹಾಗಾಗಿ ನನಗೆ ಸಾಧ್ಯವಾದರೆ ಮಾಘ ಪುರಾಣವನ್ನು ಒಂದೊಂದು ಅಧ್ಯಾಯವನ್ನು ಓದ್ಬಿಟ್ಟು ನಿಮಗೆ ವಿಡಿಯೋ ಕಳಿಸ್ಕೊಡ್ತೀನಂತೆ. ಯಾಕಂದರೆ ನನಗೂ ಸಾಕಷ್ಟು ವೀಡಿಯೋಗಳು ಹಾಕೋದಕ್ಕಿರುತ್ತೆ ಸ್ನೇಹಿತರೆ. ಸಾಧ್ಯವಾದರೆ ನಾನು ಮಾಡ್ತೀನಿ. ನೀವು ಕಮೆಂಟ್ ಮಾಡಿರಿ ಬೇಕು ಅಂತ ಯಾರಾದರೂ, ಇಲ್ಲ ಮಾಘ ಪುರಾಣ ನೀವು ಹೇಳ್ರಿ ಕೇಳ್ತೀವಿ ಅಂತಂದರೆ ನಾನು ಒಂದೊಂದು ಅಧ್ಯಾಯವನ್ನು ದಿನನಿತ್ಯವಾಗಿ ಹೇಳಿ ಕಳಿಸ್ತೀನಂತೆ. ಈ ರೀತಿ ಮಾಘ ಸ್ನಾನವನ್ನು ಮಾಡಿ, ಮಾಘ ಪುರಾಣವನ್ನು ಓದಿ, ಅಶ್ವತ್ಥನಾರಾಯಣನ ಪ್ರಾರ್ಥನೆ ಇದರಿಂದ ಸಹ ಅತ್ಯಂತ ಪುಣ್ಯ ಲಭಿಸುತ್ತೆ. ಮಾಘ ಮಾಸದಲ್ಲಿ ಅಶ್ವತ್ಥನಾರಾಯಣನ ಪ್ರಾರ್ಥನೆ, ಪೂಜೆ ಇದೆಲ್ಲನೂ ವಿಶೇಷ ಪುಣ್ಯವನ್ನು ತಂದುಕೊಡುತ್ತೆ. ಹಾಗಾಗಿ ಮಾಘಸ್ನಾನ ಅಂದರೆ ಅತ್ಯಂತ ಫಲವನ್ನು ಕೊಡುವಂತಹ, ಪುಣ್ಯವನ್ನು ಕೊಡುವಂತಹ ಮಾಸ ಅಂತ ಹೇಳ್ಬೋದು. ಇನ್ನು ಮಾಘ ಮಾಸದಲ್ಲಿ ಮಾಘ ಶುದ್ಧ ಪಾಡ್ಯದಿಂದ ಒಂದು ತಿಂಗಳು ಅಮಾವಾಸ್ಯೆ ತನಕನೂ ಮೌನಗೌರಿ ಪೂಜೆಯನ್ನು ಮಾಡ್ತಾರೆ. 5 ವರ್ಷದಿಂದ 10 ವರ್ಷದ ಒಳಗಿರುವ ಮಕ್ಕಳು ಈ ಒಂದು ಮೌನಗೌರಿ ಪೂಜೆಯನ್ನು ಮಾಘ ಮಾಸದಲ್ಲಿ ಮಾಡ್ತಾರೆ. ಮತ್ತು ಈಗ ಮಾಘ ಸ್ನಾನದ ಸಂಕಲ್ಪವನ್ನು ತಿಳಿಸ್ತೀನಿ, ಅರ್ಘ್ಯ ಮಂತ್ರವನ್ನು ಹೇಳ್ತೀನಿ, ಸ್ನಾನದ ಮಂತ್ರವನ್ನು ಹೇಳ್ತೀನಿ, ಎಲ್ಲವನ್ನು ಸಹ ಬರೆದು ಹಾಕಿರ್ತೀನಿ, ನೋಡ್ಕೊಳ್ರಿ ಸ್ನೇಹಿತರೆ. ಸಂಕಲ್ಪ ಮಾಡೋದಕ್ಕಿಂತ ಮುಂಚೆ ಭಗವಂತನ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಮಾಘಮಾಸಮಿಮಂ ಪೂರ್ಣಂ ಸ್ನಾಸ್ನೇಹಂ ದೇವಮಾಧವ ತೀರ್ಥಸ್ಯಾಸ್ಯ ಜಲೇ ನಿತ್ಯಂ ಮಿತಿ ಸಂಕಲ್ಪ್ಯ ಚೇತಸಿ ಅಂತ ಹೇಳ್ಕೋಬೇಕು. ಇದನ್ನು ಹೇಳ್ಕೊಂಡು ಸಂಕಲ್ಪವನ್ನು ಮಾಡ್ಕೋಬೇಕು. ಸಂಕಲ್ಪವನ್ನು ಹೇಳ್ತೀನಿ ಈಗ, ನೋಡ್ಕೊಳ್ರಿ. ಶ್ರೀ ಗೋವಿಂದ ಗೋವಿಂದ ವಿಷ್ಣೋರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ಹೇಮಂತ ಋತು ಪೌಷ್ಯಮಾಸೆ ಶುಕ್ಲಪಕ್ಷೆ ಪೌರ್ಣಮ್ಯಾತಿಥೌ ಆರ್ದ್ರ ನಕ್ಷತ್ರ ಬ್ರಹ್ಮಯೋಗ ಭವಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಭಾರತೀರಮಣ ಮುಖ್ಯಪ್ರಾಣ ಅಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಜ್ಞಾನ ಭಕ್ತಿ ವೈರಾಗ್ಯ ಸಿದ್ಧ್ಯರ್ಥಂ ಮಾಘಮಾಸೆ ಪುಣ್ಯಕಾಲೇ ಗಂಗಾಸ್ಮರಣೆ ಪುಣ್ಯಾರ್ಥಂ ಶ್ರೀ ವಿಷ್ಣು ಪ್ರೀತ್ಯರ್ಥಂ ಮಾಘಸ್ನಾನಂ ಅಹಂ ಕರಿಷ್ಯೆ ಅಂತ ಹೇಳ್ಕೊಂಡು ಸಂಕಲ್ಪವನ್ನು ಮಾಡ್ಕೋಬೇಕು. ನಂತರ ಸ್ನಾನದ ಮಂತ್ರ ಒಂದಿದೆ, ಅದನ್ನು ಹೇಳ್ತೀನಂತೆ. ಇದನ್ನು ಒಂದು ಪೇಪರಲ್ಲಿ ಬರೆದಿಟ್ಕೊಳ್ರಿ. ಸ್ನಾನ ಮಾಡುವಾಗ ಈ ಮಂತ್ರವನ್ನು ಹೇಳ್ಕೋಬೇಕಾಗತ್ತೆ. ದುಃಖ ದಾರಿದ್ರ್ಯ ನಾಶಾಯ ಶ್ರೀ ವಿಷ್ಣೋಸ್ತೋಷಣಾಯ ಚ ಪ್ರಾತಃಸ್ನಾನಂ ಕರೋಮ್ಯದ್ಯ ಮಾಘೇ ಪಾಪ ವಿನಾಶನಂ ಮಕರಸ್ಥೇ ರವೋ ಮಾಘೇ ಗೋವಿಂದಾಚ್ಯುತ ಮಾಧವ ಸ್ನಾನೇನಾನೇನ ಮೇ ದೇವ ಯಥೋಕ್ತ ಫಲದೋ ಭವ. ಕೃಷ್ಣಾಚ್ಯುತ ನಿಮಜ್ಜಾಮಿ ಪ್ರಭಾತೇಸ್ಮಿನ್ ಶುಭೋದಕೆ ಅನೇನ ಮಾಘಸ್ನಾನೇನ ಸುಪ್ರೀತೋ ಮಾಂ ಸಮುದ್ಧರ. ಮಾಘಸ್ನಾನಂ ಕರಿಷ್ಯಾಮಿ ಮಕರಸ್ಥೆ ದಿವಾಕರೆ ಆಸಮಾಪ್ತಿ ಮಹಾದೇವ ನಿರ್ವಿಘ್ನಂ ಕುರು ಮಾಧವ. ಇದಿಷ್ಟನ್ನು ಹೇಳಿಕೊಂಡು ಮಾಘಸ್ನಾನವನ್ನು ಮಾಡಬೇಕು. ಹೀಗೆ ಪ್ರಾರ್ಥಿಸಿ ನಿತ್ಯದ ಸ್ನಾನಾಂಗ ಅರ್ಘ್ಯ ಕೊಡೋದ್ರಿಂದ, ವಿಶೇಷವಾಗಿ ಮಾಧವನಿಗೆ ಹಾಗೂ ಸೂರ್ಯನಿಗೆ ಅರ್ಘ್ಯವನ್ನು ಕೊಡೋದ್ರಿಂದ ವಿಶೇಷ ಫಲವನ್ನು ನೀವು ಪಡಿಬೋದು. ಮಾಧವನಿಗೆ, ಕೃಷ್ಣನಿಗೆ ಅರ್ಘ್ಯವನ್ನು ಕೊಡಬೇಕು ಮತ್ತು ಸೂರ್ಯನಿಗೂ ಸಹ ಅರ್ಘ್ಯವನ್ನು ಕೊಡಬೇಕು. ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡಾದಮೇಲೆ ಅರ್ಘ್ಯವನ್ನು ಕೊಡೋದನ್ನು ಹೇಳ್ತೀನಂತೆ. ಫಸ್ಟು ನೀವು ಸ್ನಾನ ಮಾಡಿಕೊಂಡು ಒಗೆದಂಥ ವಸ್ತ್ರವನ್ನು ಉಟ್ಕೊಂಡು ನಿತ್ಯದ ನೀವು ಎಲ್ಲ ಪೂಜೆಗಳನ್ನು ಮುಗಿಸ್ಕೊಳ್ರಿ, ನಂತರ ಅರ್ಘ್ಯವನ್ನು ಕೊಡ್ಬೋದು. ತಪಸ್ಯಾರ್ಕೋದಯೇ ನದ್ಯಾಂ ಸ್ನಾತೋಹಂ ವಿಧಿಪೂರ್ವಕಂ ಮಾಧವಾಯ ದದಾಮೀದಂ ಅರ್ಘ್ಯಂ ಸಮ್ಯಕ್ ಪ್ರಸೀದತು ಮಾಧವಾಯ ನಮಃ ಇದಮರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಮಾಧವನಿಗೆ ಅರ್ಘ್ಯವನ್ನು ಕೊಡಬೇಕು. ನಂತರ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಸವಿತ್ರೇ ಪ್ರಸವಿತ್ರೇ ಚ ಪರಧಾಮ್ನೆ ನಮೋಸ್ತುತೆ ತ್ವತ್ತೇಜಸ ಪರಿಭ್ರಷ್ಟಂ ಪಾಪಂ ಯಾತು ಸಹಸ್ರಧಾ. ಸವಿತ್ರೇ ನಮಃ ಇದಮರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಈ ರೀತಿ ಮಾಧವನಿಗೆ ಮತ್ತು ಸೂರ್ಯನಿಗೆ ದಿನನಿತ್ಯವಾಗಿ ಅರ್ಘ್ಯವನ್ನು ಕೊಡಬೇಕು. ದಿನನಿತ್ಯ ಸಂಕಲ್ಪ ಮಾಡ್ಕೋಬೇಕು. ಯಾಕಂದರೆ ಪ್ರತಿ ಬಾರಿ ನನ್ನ ಕೇಳ್ತೀರಾ ದಿನನಿತ್ಯ ಸಂಕಲ್ಪ ಮಾಡ್ಕೋಬೇಕಂತ. ದಿನನಿತ್ಯವಾಗಿ ಮಾಘಸ್ನಾನದ ಸಂಕಲ್ಪ ಮಾಡ್ಕೋಬೇಕು. ಅವತ್ತಿನ ನಕ್ಷತ್ರ, ತಿಥಿ ಇದನ್ನೆಲ್ಲ ಹೇಳ್ಕೋಬೇಕು. ನಂತರ ಮಾಘಸ್ನಾನದ ಮಂತ್ರವನ್ನು ಸಹ ದಿನನಿತ್ಯವಾಗಿ ಹೇಳ್ಕೋಬೇಕು. ದಿನನಿತ್ಯ ಅರ್ಘ್ಯವನ್ನು ಕೊಡಬೇಕು. ಈಗ ಸ್ನಾನ ಎಲ್ಲ ಆದಮೇಲೆ ಭಗವಂತನ ಮುಂದೆ ನಿಂತ್ಕೊಂಡು ಈ ರೀತಿಯಾಗಿ ಪ್ರಾರ್ಥನೆ ಮಾಡಬೇಕು.
ದಿವಾಕರ ಜಗನ್ನಾಥ ಪ್ರಭಾಕರ ನಮೋಸ್ತುತೆ ಪರಿಪೂರ್ಣಂ ಕುರುಷ್ವೇದಂ ಮಾಘಸ್ನಾನಂ ಮಯಾ ಕೃತಂ ಅಂತ ಹೇಳಿಬಿಟ್ಟು ಸೂರ್ಯನನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಇದಿಷ್ಟು ಮಾಘಸ್ನಾನದ ವಿಧಿ ಸ್ನೇಹಿತರೆ. ಮಾಘಸ್ನಾನವನ್ನು ಮಾಡಬೇಕು ಅಂದರೆ ಮೊದಲಿಗೆ ನಾವು ಸಂಕಲ್ಪವನ್ನು ಮಾಡ್ಕೋಬೇಕು. ಸಂಕಲ್ಪ ಮಾಡಿಕೊಂಡು ಮಾಘಮಾಸಮಿದಂ ಪೂರ್ಣಂ ಅಂತ ಒಂದು ಸ್ತೋತ್ರ ಹೇಳ್ಕೊಟ್ನಲ್ಲ, ಅದನ್ನು ಹೇಳಿಕೊಂಡು ನಾನೀಗ ಸಂಕಲ್ಪವನ್ನು ಮಾಡಿಕೊಂಡು ನಿನ್ನ ಪ್ರೀತಿಗಾಗಿ ಸ್ನಾನವನ್ನು ಮಾಡ್ತಾಯಿದ್ದೀನಿ ಭಗವಂತ ಅಂತ ಹೇಳ್ತಾ ಸಂಕಲ್ಪ ಮಾಡಿಕೊಂಡು ಮಾಘಸ್ನಾನವನ್ನು ಮಂತ್ರಸಹಿತವಾಗಿ ಮಾಡಬೇಕು. ನಂತರ ಅರ್ಘ್ಯವನ್ನು ಕೊಡಬೇಕು. ನಂತರ ಭಗವಂತನ ಮುಂದೆ ಈ ಪ್ರಾರ್ಥನೆಯನ್ನು ಹೇಳ್ಕೋಬೇಕು. ಇದಿಷ್ಟು ಮಾಘಸ್ನಾನದ ವಿಧಿ. ಎಲ್ಲರೂ ಮಾಘಸ್ನಾನವನ್ನು ಆಚರಣೆಯನ್ನು ಮಾಡಿರಿ. ಆರೋಗ್ಯದ ಸಮಸ್ಯೆಗಳಿದ್ದರೆ ಒಂದು ದಿನ ಭಾನುವಾರನಾದರೂ ಆಚರಣೆ ಮಾಡಿರಿ, ಅಥವಾ ಕೊನೆಯ 3 ದಿನಗಳು ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ ಕೊನೆಯದಾಗಿ ಬರುತ್ತಲ್ಲ ಆವಾಗ ಮಾಘ ಮಾಸದಲ್ಲಿ ಅದನ್ನು ಸಹ 3 ದಿನಗಳು ಆಚರಣೆ ಮಾಡಿದರೂ ಸಹ ಫಲ ಇದೆ. ನಿಮ್ಮ ನಿಮ್ಮ ಅನುಕೂಲ ಆರೋಗ್ಯದ ದೃಷ್ಟಿಯಿಂದ ನೋಡಿಕೊಂಡು ಮಾಡಿರಿ ಅಂತ ಹೇಳ್ತಾ ಮಾಘಸ್ನಾನವನ್ನು ಮಾಡೋದ್ರಿಂದ ಅನಂತ ಪಟ್ಟು ಪುಣ್ಯ ಲಭಿಸುತ್ತೆ ಅಂತ ಹೇಳಿ ಮಾಘ ಪುರಾಣದಲ್ಲಿ ಹೇಳಿದ್ದಾರೆ. ಹಾಗಾಗಿ ಅತ್ಯಂತ ಪುಣ್ಯದಾಯಕವಾದಂಥ ಸ್ನಾನಗಳು ಇದೆಲ್ಲ. ಮಾಘ, ಕಾರ್ತೀಕ ಈ ರೀತಿ ಸ್ನಾನಗಳನ್ನು ಮಾಡೋದ್ರಿಂದ ಪಾಪಗಳ ಪರಿಹಾರ ಆಗುತ್ತೆ. ಹಾಗಾಗಿ ಭಗವಂತ ಈ ಒಂದು ನಿಯಮವನ್ನು ಮಾಡಿದ್ದಾನೆ. ಎಲ್ಲರೂ ಆಚರಣೆಯನ್ನು ಮಾಡಿರಿ. ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.